ಟ್ರೈನ್ನಲ್ಲಿ ಬಡ ಸೊಸೆಯ ಬಿಸಿ ಬಿಸಿ ಬ್ರೆಡ್ ಪಿಜ್ಜಾ ವ್ಯಾಪಾರ. ಟ್ರೈನ್ನಲ್ಲಿ ಬಡ ಸೊಸೆಯ ಕುಟುಂಬ ಮಕ್ಕಳ ಜೊತೆ ಸಹ ದಿಗಿಲಿನಿಂದ ಕೂತಿರುತ್ತದೆ. ನನಗೇನಕ್ಕೋ ನಾವು ಸಿಟಿಯಲ್ಲಿ ಬದುಕಲಾರವೆ ಅನಿಸ್ತಾ ಇದೆ ಅನಾಮಿಕಾ. ಏನು ಅಂದ್ರೆ ನಾವಿನ್ನೂ ಸಿಟಿಗೆ ಹೋಗಿಲ್ಲ, ಅಲ್ಲಿ ಬದುಕನ್ನ ನೋಡಿಲ್ಲ, ಆಗ್ಲೇ ಹೀಗೆ ದಿಗಿಲು ಪಟ್ರೆ ಹೇಗೆ ಹೇಳಿ? ಆದ್ರೂ ನಾನಿದ್ದೀನಲ್ಲ, ನನ್ನನ್ನು ನಂಬಿ ಆ ಹಳ್ಳಿಯನ್ನು ಬಿಟ್ಟು ಪಟ್ಟಣಕ್ಕೆ ವಲಸೆ ಹೋಗ್ತಾ ಇದ್ದೀವಿ. ಎಲ್ಲ ನಾನ್ ನೋಡ್ಕೋತೀನಿ, ನೀವೇನು ಯೋಚಿಸ್ಬೇಡಿ. ಹೌದು ಮಗನೇ, ಸೊಸೆ ಹಾಗೆ ಗಟ್ಟಿಯಾಗಿ ನಂಬಿಕೆ ಅಂತ ಹೇಳ್ತಾ ಇದ್ದಾಳಲ್ಲ, ಧೈರ್ಯವಾಗಿರು. ನನಗೆ ಮಾತ್ರ ಸೊಸೆ ಮೇಲೆ, ಸೊಸೆ ಆಡಿದ ಮಾತಿನ ಮೇಲೆ ಬಹಳ ನಂಬಿಕೆ ಇದೆ ಅಪ್ಪ. ನಾನಂತೂ ಧೈರ್ಯವಾಗಿದ್ದೀನಿ, ನೀನು ನಿನ್ನಮ್ಮ ಕೂಡ ಸ್ವಲ್ಪ ಧೈರ್ಯವಾಗಿರಿ. ಅಂದ್ರೆ ಸಿಟಿಯಲ್ಲಿ ನಾನು ನನ್ ಮಗ ಯಾವ ಕೆಲ್ಸನೂ ಮಾಡಬಾರ್ದು ಅಂತನಾ? ಸೊಸೆ ಬಂದಾಗಿನಿಂದ ನೀನ್ ಯಾವಾಗ ಕೆಲಸ ಮಾಡಿದ್ದಿ ಶಾರದಾ? ನಾಳೆ ಸಿಟಿಗೆ ಹೋದ್ಮೇಲೆ ನೀನು ಕೆಲಸ ಮಾಡ್ತೀಯ ಅಂತ ನಾನು ನನ್ ಸೊಸೆ ಅಂದ್ಕೊಳ್ಳೋದಕ್ಕೆ ಯಾವಾಗ ಅವಕಾಶ ಸಿಕ್ಕುತ್ತಾ, ಯಾವಾಗ ಶಾರದಾ ಮೇಲೆ ಮಾತಿನ ಸುರಿಮಳೆ ಸುರ್ಸೋಣ ಅಂತ ನೋಡ್ತಾ ಇರ್ತೀಯಲ್ವಾ? ಆದ್ರೂ ನಾನು ಕೆಲಸ ಮಾಡ್ದಲೆ ನೀವು ಊರಲ್ಲಿ ಅಷ್ಟು ದೊಡ್ಡ ಮನೆ ಕಟ್ಟಿದ್ರಾ, ಎರಡು ಎಕರೆ ಜಮೀನ್ ತಗೊಂಡ್ರಾ? ನಿಜ ಹೇಳ್ಬೇಕು ಅಂದ್ರೆ ನಾನು ಕಾಲಿಟ್ಟ ನಂತ್ರನೇ ನಿಮ್ ಮನೆಗೆ ಕನಕ ಮಹಾಲಕ್ಷ್ಮಿ ಬಂದಿದ್ದು, ಇರೋದಕ್ಕೆ ಮನೆ ಸಿಕ್ತು, ಊರಲ್ಲಿ ಗೌರವ ಬಂತು. ಅದನ್ನ ಮರ್ತೋದ್ರೆ ಹೇಗೆ ಹೇಳಿ? ನಾನೇನು ಮರ್ತೋಗಿಲ್ಲ ಶಾರದಾ, ನೆನಪಿದೆ. ನೀನು ಬಂದ ಮೇಲೆ ನಮ್ಮನೆಯಲ್ಲಿ ಸಿರಿ ಹುಟ್ಟದ್ಲು. ಆಗ ಶಾರದ ಗರ್ವದಿಂದ, ಸೊಸೆ ನಿಮ್ಮ ಮಾವ ಹೇಳಿದ್ದೇನೋ ಕೇಳ್ತಾ ಇದೆಯಲ್ವಾ? ಕೇಳ್ತಾ ಇದ್ದೀನತ್ತೆ. ಏನು ಅಂದ್ರೆ ನಿಮ್ಮ ಅಮ್ಮನವರು ಅದೇ ನಮ್ಮ ಅತ್ತೆ ನನ್ ಬಗ್ಗೆ ಏನ್ ಹೇಳಿದ್ರು ಕೂಡ ನಮ್ ಸೊಸೆಗೆ ಹೇಳಿ, ಆಗ ಹೊರತು ನಮ್ ಸೊಸೆಗೆ ನನ್ ದೊಡ್ಡತನ ಏನೋ ಅರ್ಥವಾಗಲ್ಲ. ಶಾರದಾ, ನೀನು ನಿನ್ ಬಗ್ಗೆ ಹೇಳು ಅಂತ ಹೇಳ್ದೆ ಇದ್ರು ಹೇಳಿದ್ರು ನಾನು ಮಾತ್ರ ನಮ್ಮಮ್ಮ ಹೇಳಿದ ಮಾತು ಖಚಿತವಾಗಿ ಹೇಳ್ತೀನಿ. ನಮ್ಮಮ್ಮ ನಿನ್ನನ್ನ ಎಷ್ಟೋ ಮೆಚ್ಕೊಂಡಿದ್ಲು. ಹೊರಗೆ ಹೋಗುವಾಗ ಸೊಸೆ ಕೈಯಲ್ಲಿ ನೀರ್ ಕುಡ್ದು ಹೋಗು ಅಂತ ಕೂಡ ಹೇಳ್ತಾ ಇದ್ಲು. ಅಷ್ಟೇ ಅಲ್ಲ, ಸೊಸೆ ಶಾರದಾ ಹೇಳ್ದಾಗೆ ಕೇಳು ಅಂತ ಕೂಡ ಹೇಳಿದ್ಲು. ಪ್ರಸಾದ್ ಹಾಗೆ ಹೇಳ್ತಾ ಇದ್ರೆ ಗೋಪಾಲ್ ಅನ್ನುವ ವ್ಯಕ್ತಿ ಸಮೋಸ ಮಾರ್ತಾ ಬರ್ತಾನೆ. ಸಮೋಸ ಸಮೋಸ, ಬಿಸಿ ಬಿಸಿ ಸಮೋಸ, ಇಪ್ಪತ್ತಕ್ಕೆ ಹತ್ತು ಸಮೋಸ ಎಂದು ಮಾರಿಕೊಳ್ಳುತ್ತಾ ಹೋಗುತ್ತಾ ಇರುವಾಗ ಹರೀಶ್ ಭವ್ಯರಿಗೆ ಆ ಸಮೋಸಗಳ ವಾಸನೆ ಬಹಳ ಹಿಡಿಸುತ್ತೆ. ಸಮೋಸ ತಿನ್ಬೇಕು ಅನ್ಸುತ್ತೆ. ಅಜ್ಜಿ ತಾತಯ್ಯರನ್ನು ಹಾಗೆ ನೋಡ್ತಾರೆ. ಹಾಗೆ ನನ್ ಮುಖ ಯಾಕೆ ನೋಡ್ತೀರಾ? ನಿಮಗೆ ಸಮೋಸ ತಿನ್ಬೇಕು ಅಂದ್ರೆ ನಿಮ್ಮ ಅಮ್ಮನ್ ಕೇಳಿ, ಮನೆ ಜವಾಬ್ದಾರಿ ಎಲ್ಲ ನಿಮ್ಮ ಅಮ್ಮಂದೇ ಅಲ್ವಾ, ನಿಮ್ಮ ಅಮ್ಮನ್ ಕೇಳಿ ಕೊಡಿಸ್ತಾಳೆ. ಹರೀಶ್ ಭವ್ಯರು ತಾಯಿ ಅನಾಮಿಕಳನ್ನು ನೋಡ್ತಾರೆ. ಅನಾಮಿಕಾ ಮಕ್ಕಳ ಕಡೆ ನೋಡಿ, ಏನಮ್ಮ ಸಮೋಸ ತಿಂತೀರಾ? ತಿಂತೀವಿ ಮಮ್ಮಿ. ಸಮೋಸ ಮಾರ್ತಾ ಇರುವ ಗೋಪಾಲ್ ಅವ್ರ ಹತ್ರಕ್ಕೆ ಬರ್ತಾನೆ. ಇಲ್ಲಿ ನೋಡಪ್ಪ, ಸಮೋಸ ಹೇಗ್ ಕೊಡ್ತಾ ಇದೀಯಾ? ಇಪ್ಪತ್ತು ರೂಪಾಯಿಗೆ ಹತ್ತು ಸಮೋಸ ಬರುತ್ತಮ್ಮ. ಹಾಗಾದ್ರೆ ನಮ್ಮ ಮಕ್ಕಳಿಗೆ ಇಪ್ಪತ್ತು ರೂಪಾಯಿ ಸಮೋಸ ಕೊಡಯ್ಯ. ಮಮ್ಮಿ, ಒಬ್ಬೊಬ್ಬರಿಗೆ ಇಪ್ಪತ್ತು ರೂಪಾಯಿ ಸಮೋಸ ಬೇಕು.
ಹೌದು ಮಮ್ಮಿ, ಒಂದು ಇಪ್ಪತ್ತು ರೂಪಾಯಿ ಸಮೋಸ ನಮಗ್ ಸರಿ ಹೋಗಲ್ಲ, ಒಬ್ಬೊಬ್ರಿಗೂ ಇಪ್ಪತ್ತು ಇಪ್ಪತ್ತು ರೂಪಾಯಿ ಸಮೋಸ ಬೇಕು ಅಷ್ಟೇ. ಮಕ್ಕಳಿಗೆ ತೆಗೆಸ್ಕೊಟ್ರೆ ಮತ್ತೆ ನಮ್ಗೆ? ನೀವು ಕೂಡ ಸಮೋಸ ತಿಂತೀರಾ ಅತ್ತೆ? ತಿಂತೀನಿ ಸೊಸೆ, ನನ್ ಕೂಡ ಒಂದ್ ಇಪ್ಪತ್ತು ರೂಪಾಯಿ ಸಮೋಸ ತಗೋ. ಸರಿ ಅತ್ತೆ. ಏನಪ್ಪಾ, ಮೂವರಿಗೂ ತಲೆ ಇಪ್ಪತ್ತು ರೂಪಾಯಿ ಹಾಗೆ ಸಮೋಸ ಕೊಡಪ್ಪ. ಮೂವರಿಗೂ ಗೋಪಾಲಯ್ಯ ಸಮೋಸಗಳನ್ನ ಪೇಪರಲ್ಲಿ ಹಾಕಿ ಕೊಡ್ತಾನೆ. ಅನಾಮಿಕ ದುಡ್ಡು ಕೊಡ್ತಾಳೆ. ಇಷ್ಟರಲ್ಲಿ ಮತ್ತಿಬ್ಬರು ಗೋಪಾಲ್ ಹತ್ರ ಬರ್ತಾರೆ. ದುಡ್ಡು ಕೊಟ್ಟು ಸಮೋಸಗಳು ಕೊಂಡ್ಕೊಂಡು ಹೋಗ್ತಾರೆ. ಟ್ರೈನ್ ಹಾಗೆ ಮುಂದಕ್ಕೆ ಹೋಗ್ತಾ ಇರುತ್ತೆ. ಮಾರನೇ ದಿನ ಶಾರದಳ ಕುಟುಂಬ ಟ್ರೈನ್ ಇಂದ ಇಳಿದು ಒಂದು ಆಟೋ ಹಿಡಿದುಕೊಂಡು ಮಿಡ್ಲ್ ಕ್ಲಾಸ್ ಕುಟುಂಬ ಇರುವ ಬೃಂದಾವನ್ ಕಾಲೋನಿಗೆ ಬರುತ್ತಾರೆ. ಒಂದು ಬಾಡಿಗೆ ಮನೆಯಲ್ಲಿ ಸಾಮಾನುಗಳನ್ನು ಜೋಡಿಸಿಕೊಳ್ಳುತ್ತಾರೆ. ಆ ಮನೆಯಲ್ಲಿರುವ ಹಳೆ ಕುರ್ಚಿಯಲ್ಲಿ ಶಾರದಾ ಪ್ರಸಾದ್ ಕೂತ್ಕೋತಾರೆ. ಸೊಸೆ, ಇನ್ ತಡ ಮಾಡದೆ ಕಿರಾಣ ಶಾಪ್ಗೆ ಹೋಗಿ ಸಾಮಾನ್ ತಗೊಂಬ, ಅಡಿಗೆ ಮಾಡೋದನ್ನ ಶುರು ಮಾಡು, ಹೊಟ್ಟೆನಲ್ಲಿ ಇಲಿಗಳು ಓಡ್ತಾ ಇದೆ. ಅಜ್ಜಿ, ನೀನಾಗ ಬೆಕ್ಕನ್ ತಿಂದ್ರೆ ಸರಿ ಹೋಗುತ್ತೆ, ಬೆಕ್ಕು ಹೋಗಿ ನಿನ್ ಹೊಟ್ಟೆಲಿರುವ ಇಲಿನ ತಿಂದ್ಬಿಡುತ್ತಲ್ವಾ, ಆಗ ನಿನ್ ಹೊಟ್ಟೆನಲ್ಲಿ ಇಲಿ ಇರೋದಿಲ್ಲ. ಪ್ರಸಾದ್ ಅನಾಮಿಕರು ಮುಸಿ ಮುಸಿ ನಗ್ತಾ ಇರ್ತಾರೆ. ಶಾರದ ಕೋಪದಿಂದ ನೋಡ್ತಾಳೆ. ಒಂದು ಚೀಲ ಹಿಡಿದುಕೊಂಡು ಅನಾಮಿಕಾ ಮನೆಯಿಂದ ಹೊರಟು ಹೋಗುತ್ತಾಳೆ. ರಮೇಶ್ ನೀರಿಗಾಗಿ ವಾಟರ್ can ಹಿಡಿದುಕೊಂಡು ಹೋಗ್ತಾನೆ. ಹರೀಶ್ ಭವ್ಯರು ಮನೆಯಲ್ಲಿ ಕೂತ್ಕೊಂಡು ಬಾಲ್ ಜೊತೆ ಆಡ್ತಾ ಇರ್ತಾರೆ. ಶಾರದಾ ಪ್ರಸಾದರು ಮಾತನಾಡಿಕೊಳ್ತಾ ಇರ್ತಾರೆ. ಹಾಗೆ ಸಮಯ ಕಳೆಯುತ್ತಾ ಇರುತ್ತದೆ. ಅನಾಮಿಕಾ ಸಾಮಾನ್ ತಗೊಂಡು ಅಡಿಗೆ ಮಾಡೋದಕ್ಕೆ ಶುರು ಮಾಡ್ತಾಳೆ. ಎಷ್ಟೊತ್ತೆ ಸೊಸೆ, ತುಂಬಾ ಹಸಿವಾಗ್ತಾ ಇದೆ. ಆಗೋಯ್ತತ್ತೆ, ತಿನ್ನೋದಕ್ಕೆ ಬನ್ನಿ. ಅನಾಮಿಕಾ ತಿನ್ನೋದಕ್ಕೆ ಎಲ್ಲವನ್ನು ಸಿದ್ಧ ಮಾಡುತ್ತಾಳೆ. ಎಲ್ಲರೂ ಕೂತ್ಕೋತಾರೆ. ಎಲ್ಲರಿಗೂ ಅನ್ನ ಹಾಕುತ್ತಾಳೆ. ಮಕ್ಕಳು, ಅತ್ತೆ ಮಾವಂದಿರು, ಗಂಡ ರಮೇಶ್ ಎಲ್ಲರೂ ಹಾಯಾಗಿ ಮಾತನಾಡಿಕೊಳ್ಳುತ್ತಾ ತಿಂತಾರೆ. ಹಾಗೆ ಆ ದಿನ ಕಳೆದು ಹೋಗುತ್ತೆ. ಮಾರನೇ ದಿನ ಪ್ರಸಾದ್ ರಮೇಶರು ಸೇರಿ ಒಂದು ಬಿಲ್ಡಿಂಗ್ ಹತ್ರ ಕೂಲಿ ಕೆಲಸ ಮಾಡ್ತಾ ಇರ್ತಾರೆ. ಶಾರದಾ ಮನೆಯಲ್ಲಿ ಕೂತ್ಕೊಂಡು ಮಕ್ಕಳಿಗೆ ಕತೆ ಹೇಳ್ತಾ ಇರ್ತಾಳೆ. ಅನಾಮಿಕಾ ಸಪ್ಪೆ ಮುಖ ಹಾಕಿಕೊಂಡು ಮನೆಗೆ ತಿರುಗಿ ಬರುತ್ತಾಳೆ. ಶಾರದಾ ನೋಡಿ, ಏನ್ ಸೊಸೆ, ಕೆಲ್ಸ ಎಲ್ಲೂ ಸಿಕ್ಕಿಲ್ಲ ಅಲ್ಲ? ಇಲ್ಲ ಅತ್ತೆ, ಸಿಟಿ ಎಲ್ಲ ತಿರುಗದೆ, ಎಲ್ಲಿಯೂ ಕೆಲ್ಸ ಸಿಕ್ಕಿಲ್ಲ. ನಾನು ಎಲ್ಲಿ ಕೆಲ್ಸ ಕೇಳಿದ್ರು ಕೆಲ್ಸದವ್ರು ಆಲ್ರೆಡಿ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ತಿರುಗುವ ಸಹನೆ ಇಲ್ಲ ಅಂತ ನೋಡಿ ಹೀಗೆ ಮನೆಗ್ ಬಂದೆ. ಸರಿ ಅಮ್ಮ, ಹಾಗೆ ನಿರಾಸೆ ಆದ್ರೆ ಹೇಗೆ ಹೇಳು? ಈ ದಿನ ಅಲ್ದಿದ್ರೆ ನಾಳೆ ಸಿಕ್ಕುತ್ತೆ ಬಿಡು ಕೆಲ್ಸ. ಮೊದ್ಲು ಅನ್ನ ತಿನ್ನು. ಹಸಿವೆ ಇಲ್ಲ ಬಿಡಿಯತ್ತೆ, ಕಾಲ್ ನೋವ್ತಾ ಇದೆ, ಸ್ವಲ್ಪ ಹೊತ್ತು ಹಾಗೆ ಮಲ್ಕೋತೀನಿ. ಅನಾಮಿಕಾ ಮನೆಯಲ್ಲಿ ಒಂದು ಕಡೆ ಚಾಪೆ ಹಾಕಿಕೊಂಡು ಮಲಗುತ್ತಾಳೆ. ಮಕ್ಕಳೇ, ಅಮ್ಮ ಕೆಲ್ಸಕ್ಕಾಗಿ ಹೋಗಿ ಸುಸ್ತಾಗಿ ಬಂದು ಮಲಗಿದಾಳಲ್ಲ, ನಾವು ಗಲಾಟೆ ಮಾಡದೆ ಸುಮ್ಮನಿರ್ಬೇಕು. ಅಮ್ಮನ ಹತ್ರ ಬನ್ನಿ, ಕಾಲ್ ತಿಕ್ಕೋಣ ಹೋಗಿ. ಮಕ್ಕಳು ಅದಕ್ಕೆ ಒಪ್ಪಿಕೊಳ್ಳುತ್ತಾರೆ. ಮೂವರು ಸೇರಿ ಅನಾಮಿಕಳ ಹತ್ರಕ್ಕೆ ಬಂದು ಕೂತ್ಕೋತಾರೆ. ಶಾರದಾ ಭವ್ಯ ಇಬ್ಬರು ಅನಾಮಿಕಳ ಕಾಲನ್ನು ತಿಕ್ತಾ ಇರ್ತಾರೆ. ಹರೀಶ್ ತಲೆಗೆ ವಿಕ್ಸ್ ಹಚ್ತಾ ಇರ್ತಾನೆ. ಇಷ್ಟರಲ್ಲಿ ಅನಾಮಿಕಾಗೆ ಎಚ್ಚರವಾಗುತ್ತೆ. ಮೂವರು ಮಾಡುತ್ತಿರುವ ಕೆಲಸವನ್ನು ನೋಡಿ ಎದ್ದು ಕೂತ್ಕೋತಾಳೆ. ಅಯ್ಯೋ ಅತ್ತೆ, ಏನ್ ಮಾಡ್ತಾ ಇದ್ದೀರಾ ನೀವೆಲ್ಲ? ಕೆಲಸಕ್ಕಾಗಿ ಅಂತ ತಿರುಗಿ ತಿರುಗಿ ಪಾಪ ಸುಸ್ತಾಗಿ ಬಂದ್ಯಲ್ಲಮ್ಮ, ಸ್ವಲ್ಪ ಹೊತ್ತು ಮಲ್ಕೋ, ಕಾಲ್ ತಿಕ್ತೀವಿ. ನಡೆದು ನಡೆದು ಕಾಲ್ ನೋವುತ್ತಾ ಇರ್ತಲ್ಲ, ಆ ನೋವಿಂದ ನೀನು ಬಾಧೆ ಪಡ್ತಾ ಇರ್ತೀಯಲ್ಲ, ಸ್ವಲ್ಪ ಹೊತ್ತು ಮಲ್ಕೋ ಸೊಸೆ, ನಾನು ಮಕ್ಕಳು ನಿಂಗೆ ಉಪಚಾರ ಮಾಡ್ತೀವಿ, ಮಲ್ಕೋ ಸೊಸೆ. ಅಂಥದ್ದೇನು ಬೇಡ ಬಿಡಿ ಅತ್ತೆ, ನನಗೇನು ಕಾಲ್ ನೋವು ಇಲ್ಲ ಅತ್ತೆ. ಮಕ್ಕಳೇ, ನೀವು ಹೊರಗೆ ಹೋಗಿ ಆಡ್ಕೊಳ್ಳಿ, ಹೋಗಿ. ಹರೀಶ್ ಭವ್ಯರು ಮನೆಯೊಳಗಿಂದ ಓಡುತ್ತಾ ಹೊರಗೆ ಹೋಗುತ್ತಾರೆ. ಅತ್ತೇ, ಏನ್ ಬೇಕಮ್ಮ?
ಅತ್ತೆ, ಹೀಗೆ ಕೆಲ್ಸಕ್ಕಾಗಿ ತಿರುಗೋದು ನನ್ಗೇನು ಇಷ್ಟವಿಲ್ಲ. ಮತ್ತೆ ಏನ್ ಮಾಡೋಣ ಅಂತ ಇದೀಯಾ? ನೀವು ಒಪ್ಕೊಂಡ್ರೆ? ಹಾ ಹೇಳು, ಒಪ್ಕೊಂಡ್ರೆ ನಾನು ಕೂಡ ಟ್ರೈನಲ್ಲಿ ಸಮೋಸ ಮಾರ್ತೀನಿ ಅತ್ತೆ. ಶಾರದಾ ಸ್ವಲ್ಪ ಸಮಯದವರೆಗೂ ಮಾತನಾಡದೆ ಹಾಗೆ ಇರ್ತಾಳೆ. ನಿಮ್ಗಿಷ್ಟ ಇಲ್ವಾ ಅತ್ತೆ ನಾನು ಟ್ರೈನಲ್ಲಿ ಸಮೋಸ ಮಾರೋದು? ನಾನು ಆಲೋಚಿಸ್ತಾ ಇರೋದು ನೀನು ಟ್ರೈನಲ್ಲಿ ಮಾರೋದ್ರ ಬಗ್ಗೆ ಅಲ್ಲ ಸೊಸೆ, ಸಮೋಸದ ಬಗ್ಗೆ. ಅರ್ಥವಾಗಿಲ್ಲ ಅತ್ತೆ. ಈಗಾಗಲೇ ಬಹಳ ಜನ ಆ ಟ್ರೈನಲ್ಲಿ ಸಮೋಸಗಳನ್ನ ಮಾರ್ತಾ ಇರ್ತಾರಲ್ಲ. ಹೌದು ಹೇಳು, ಬರುವ ದುಡ್ಡಿನಿಂದ ನಾವು ಹೇಗೆ ಬದುಕ್ತೀವಿ, ಮಕ್ಕಳಿಗಾಗಿ ಏನ್ ಎತ್ತಿಡ್ತೀವಿ ಹೇಳು ಸೊಸೆ. ಮತ್ತೆ ನನ್ನ ಏನ್ ಮಾಡು ಅಂತೀರ ಅತ್ತೆ? ಸೊಸೆ, ನಾವು ಟ್ರೈನಲ್ಲಿ ಸುಮಾರಾಗಿ ಹನ್ನೆರಡು ಗಂಟೆ ಪ್ರಯಾಣ ಮಾಡಿ ಸಿಟಿಗೆ ಬಂದ್ವಿ. ಆ ಹನ್ನೆರಡು ಗಂಟೆ ಪ್ರಯಾಣದಲ್ಲಿ ನಾನೊಂದು ವಿಷಯನ ಗಮನಿಸಿದೆ. ಏನತ್ತೆ ಅದು? ಟ್ರೈನಲ್ಲಿ ಬಹಳ ಜನ ಸಮೋಸ ಮಾರ್ತಾ ಇದ್ದಾರಲ್ಲ, ನೀನು ಕೂಡ ಸಮೋಸ ಮಾರಿದ್ರೆ ನಮ್ಗೆ ಕೂಲಿ ದುಡ್ಡು ಕೂಡ ಬರಲ್ಲ. ಮತ್ತೆ ಏನಂತೀರಾ ಈಗ? ಯಾವ್ದಾದ್ರು ಹೊಸದಾಗಿ ವೆರೈಟಿ ಇರೋದನ್ನ ಆಲೋಚಿಸು, ಅದನ್ನ ಮಾರಿದ್ರೆ ನಾವು ಅಂದುಕೊಂಡಿದ್ದಕ್ಕಿಂತ ಹೆಚ್ಚು ದುಡ್ಡು ಸಂಪಾದಿಸಬಹುದು. ಮತ್ತೆ ಅಂದ್ರೆ ಅತ್ತೆ, ನಾನು ಟ್ರೈನಲ್ಲಿ ಸಮೋಸ ಅಲ್ಲದೆ ಬಿಸಿ ಬಿಸಿ ಬ್ರೆಡ್ ಪಿಜ್ಜಾ ಮಾರ್ತೀನಿ, ಏನಂತೀರಾ? ಆ ಮಾತನ್ನು ಕೇಳಿ ಶಾರದಾ ಸಂತೋಷ ಪಡುತ್ತಾಳೆ. ತುಂಬಾ ಚೆನ್ನಾಗಿದೆ ಸೊಸೆ, ಟ್ರೈನಲ್ಲಿ ಸಮೋಸವಲ್ದೆ ಇಂತಹದ್ದು ಕೂಡ ಸಿಕ್ಕಿದ್ರೆ ಬಹಳ ಜನ ತಿಂತಾರಲ್ವಾ, ದುಡ್ಡು ಕೂಡ ಬಹಳ ಹೆಚ್ಚು ಬರುತ್ತೆ. ಅಂದ್ರೆ ನಾನು ನಾಳೆಯಿಂದ ಟ್ರೈನಲ್ಲಿ ಬಿಸಿ ಬಿಸಿ ಬ್ರೆಡ್ ಪಿಜ್ಜಾ ವ್ಯಾಪಾರ ಶುರು ಮಾಡ್ತೀನಿ. ಒಳ್ಳೆ ಆಲೋಚನೆ ಸೊಸೆ, ಒಳ್ಳೆ ಮನಸ್ಸಿರುವ ನಿನಗೆ ಎಲ್ಲ ಒಳ್ಳೆದೇ ಆಗುತ್ತೆ. ನನಗೆ ನಿಮ್ಮ ಆಶೀರ್ವಾದ ಬೇಕತ್ತೆ. ನೋಡು ಸೊಸೆ, ನಮಗೆ ಎಷ್ಟು ಅತ್ತೆ ಸೊಸೆ ಜಗಳವಿದ್ರು ನನ್ನ ಆಶೀರ್ವಾದ ಮಾತ್ರ, ನನ್ನ ಸಪೋರ್ಟು ನಿನಗೆ ಯಾವತ್ತಿಗೂ ಇದ್ದೇ ಇರುತ್ತೆ. ಬಹಳ ಸಂತೋಷ ಅತ್ತೆ. ಹಾಗೆ ಅತ್ತೆ ಸೊಸೆಯರು ಮಾತನಾಡಿಕೊಳ್ಳುತ್ತಾ ಇರ್ತಾರೆ. ಆ ದಿನ ಹಾಗೆ ಕಳೆದು ಹೋಗುತ್ತೆ. ಮಾರನೇ ದಿನ ಬಡ ಸೊಸೆ ಅನಾಮಿಕಾ ಟ್ರೈನಲ್ಲಿ ಬಿಸಿ ಬಿಸಿ ಬ್ರೆಡ್ ಪಿಜ್ಜಾ ಮಾರಲಿಕ್ಕೆ ಶುರು ಮಾಡುತ್ತಾಳೆ. ಸರ್, ಮೇಡಮ್, ಬಿಸಿ ಬಿಸಿ ಬ್ರೆಡ್ ಪಿಜ್ಜಾ ಇಪ್ಪತ್ತು ರೂಪಾಯಿ ಮಾತ್ರನೇ, ಬಿಸಿ ಇಲ್ಲದಿದ್ರೆ ದುಡ್ಡು ಕೊಡ್ಬೇಡಿ, ಬಿಸಿ ಬಿಸಿ ಬ್ರೆಡ್ ಪಿಜ್ಜಾ ಎಂದು ಮಾರಿಕೊಳ್ಳುತ್ತಾ ಹಾಗೆ ಮುಂದಕ್ಕೆ ಹೋಗುತ್ತಾ ಇರುತ್ತಾಳೆ. ಬಿಸಿ ಬಿಸಿ ಬ್ರೆಡ್ ಪಿಜ್ಜಾ ಇಪ್ಪತ್ತು ರೂಪಾಯಿ ಅನ್ನುತ್ತಲೇ ಬಹಳ ಜನ ತಗೋತಾರೆ. ಕತ್ತಲಾಗುತ್ತೆ. ಅನಾಮಿಕಾ ಶುರು ಮಾಡಿದ ದಿನವೇ ಬ್ರೆಡ್ ಪಿಜ್ಜಾ ಬಹಳ ಮಾರಾಟವಾಗಿ ಹೋಗುತ್ತೆ. ಬಹಳ ದುಡ್ಡು ತಗೊಂಡು ಮನೆಗೆ ಬರ್ತಾಳೆ. ದುಡ್ಡನ್ನು ನೋಡಿ ಮನೆಯಲ್ಲಿರುವವರು ಬಹಳ ಸಂತೋಷ ಪಡುತ್ತಾರೆ. ಹಾಗೆ ಅನಾಮಿಕಾ ಟ್ರೈನಲ್ಲಿ ಬಿಸಿ ಬಿಸಿ ಬ್ರೆಡ್ ಪಿಜ್ಜಾ ಮಾರಿಕೊಳ್ಳುತ್ತಾ ತಮ್ಮ ಕುಟುಂಬವನ್ನು ಪೋಷಿಸಿಕೊಳ್ಳುತ್ತಾ ಇರ್ತಾಳೆ. ನರಸಾಪುರ ಅನ್ನುವ ಊರಿನಲ್ಲಿ ಶಾರದಾ ಪ್ರಸಾದ್ ಅನ್ನುವ ದಂಪತಿಗಳಿರುತ್ತಾರೆ. ಶಾರದಂಗೆ ಬಹಳ ಅಹಂಕಾರ. ಶಾರದಾ ಅಂದ್ರೆ ಗಂಡ ಪ್ರಸಾದಂಗೆ ಹುಚ್ಚು ಭಯ. ಅವನ ಭಯಕ್ಕೆ ಕಾರಣ ಅವಳ ಗಯ್ಯಾಳಿತನನೇ. ಆದರೆ ಅವಳೆಂದ್ರೆ ಪ್ರಸಾದಂಗೆ ತುಂಬಾ ಇಷ್ಟ. ಅದಕ್ಕೆ ಕಾರಣ ಅವಳನ್ನು ಮದುವೆ ಮಾಡಿಕೊಂಡ ನಂತರವೇ ಪ್ರಸಾದಂಗೆ ಬಹಳ ಕೂಡಿ ಬಂದಿರುತ್ತದೆ. ಮದುವೆಗೆ ಮೊದಲು ಅವನು ಬಹಳ ಬಡವ, ಮದುವೆಯಾದ ನಂತರ ಕೋಟೀಶ್ವರನಾಗಿರುತ್ತಾನೆ. ಶಾರದಳ ಗಯ್ಯಾಳಿತನ ದಿನ ದಿನಕ್ಕೂ ಹೆಚ್ಚಾಗ್ತಾ ಇರುತ್ತೆ. ಆಕೆ ತನ್ನ ಮನೆಯಲ್ಲಿ ಕೆಲಸ ಮಾಡುವವರನ್ನು ನಾಯಿಗಿಂತ ಹೀನವಾಗಿ ನೋಡ್ತಾ ಇದ್ಲು. ಒಂದು ದಿನ ಆ ಮನೆಯಲ್ಲಿ ಕೆಲಸ ಮಾಡುವ ಕೆಲಸದವಳ ಕೈಯಿಂದ ಗಾಜಿನ ಪ್ಲೇಟ್ ಜಾರಿ ಕೆಳಗೆ ಬಿದ್ದು ಒಡೆದು ಹೋಗುತ್ತೆ. ಅದನ್ನು ನೋಡಿ ಶಾರದ ಕೋಪದಿಂದ ಬಂದು ಕೆಲಸದವಳನ್ನು ಹೊಡೆಯುತ್ತಾಳೆ. ಹೊಡೆಯುವುದಷ್ಟೇ ಅಲ್ಲದೆ ಬಾಯಿಗೆ ಬಂದ ಹಾಗೆ ಬೈತಾಳೆ. ಎಷ್ಟು ಪೊಗರೆ ನಿಂಗೆ, ಗಾಜಿನ ಪ್ಲೇಟ್ ಹೊಡಿತಾ ಇದ್ಯಾ? ನಿನಗೆಷ್ಟು ಸಲ ಹೇಳಿದ್ದೆ ಮನೆಯಲ್ಲಿ ಒಂದು ಸಾಮಾನ್ ಕೂಡ ಹೊಡಿಬಾರ್ದು ಅಂತ? ನಿನ್ ಬಾವನ್ ಸಂಪತ್ತು ಅಂದ್ಕೊಂಡಿದ್ಯಾ ಗೊತ್ತಾ? ಈ ಗಾಜಿನ ಪ್ಲೇಟ್ ನ ದುಬೈಯಿಂದ ತರಿಸ್ಕೊಂಡಿದ್ದೀನಿ. ಇದರ ಕಾಸ್ಟ್ ಐದು ಸಾವಿರ ರೂಪಾಯಿ. ನಿನ್ನ ನಿರ್ಲಕ್ಷ್ಯದ ಕಾರಣದಿಂದ ಇದು ಒಡೆದೋಯ್ತು. ನಾನ್ ನೋಡ್ತಾ ಸುಮ್ನೆ ಇರ್ಲಾ? ಅದೇನಾಗೋದಿಲ್ಲ. ನಿನ್ನ ಎರಡು ತಿಂಗಳ ಸಂಬಳ ಕಟ್ ಮಾಡ್ತೀನಿ, ಹೋಗಿಲ್ಲಿಂದ. ಶಾರದಳ ಮಾತೆಲ್ಲವನ್ನು ಪ್ರಸಾದ್ ಕೇಳಿಸಿಕೊಳ್ಳುತ್ತಾನೆ. ಅವನು ಮೆಲ್ಲಗೆ ಶಾರದಳ ಹತ್ರ ಬರ್ತಾನೆ. ಏನ್ ಮಾಡ್ತಾ ಇದೀಯ ಶಾರದಾ? ನೀನು ಆ ಮನೆ ಕೆಲಸದವಳನ್ನ ಅಷ್ಟೆಲ್ಲ ಹೊಡಿತೀಯಾ? ಅದಕ್ಕೂ ಮೇಲಾಗಿ ಅದನ್ನ ದುಬೈಯಿಂದ ತರ್ಸಿದೀನಿ ಅಂತ ಸುಳ್ಳು ಹೇಳ್ತಾ ಇದೀಯಾ? ಅದರ ಬೆಲೆ ನೂರು ರೂಪಾಯಿ ಕೂಡ ಇರಲ್ಲ. ಅಂತ ಬಡವರ ಹತ್ರ ದೋಚ್ಕೋಬೇಕು ಅಂದ್ರೆ ಭಗವಂತ ನಮ್ಮನ್ನು ಕ್ಷಮಿಸಲ್ಲ. ದಿನ ದಿನಕ್ಕೂ ನಿನ್ಗೆ ಪೊಗರು ಹೆಚ್ಚಾಗ್ತಾ ಇದೆ, ಅಹಂಕಾರದಿಂದ ಕಣ್ಣು ನೆತ್ತಿಗೇರ್ತಾ ಇದೆ. ನೀನ್ ಹೀಗೆ ಮಾಡ್ತಾ ಹೋದ್ರೆ ಆ ಭಗವಂತ ನಿನ್ನನ್ನು ಕ್ಷಮಿಸಲ್ಲ. ನೆನಪಿನಲ್ಲಿಟ್ಕೋ, ದುಡ್ಡು ಶಾಶ್ವತ ಅಲ್ಲ, ಮಾನವತ್ವೇ ಯಾವತ್ತಿಗೂ ಶಾಶ್ವತ. ಪ್ರಸಾದನ ಮಾತನ್ನು ಕೇಳಿ ಶಾರದಂಗೆ ಎಲ್ಲಿಲ್ಲದ ಕೋಪ ಬರುತ್ತೆ. ಆ ಕೋಪದಲ್ಲಿ ಪ್ರಸಾದನ ಹತ್ರ, ಏನೋ ನಾಲ್ಗೆ ಬಹಳ ಎಗರ್ತಾ ಇದೆ, ಬಾಯಿ ಬಂದ ಹಾಗೆ ಗಬಗಬ ಅಂತ ಇದ್ಯಾ? ನನ್ನ ಮುಂದೆ ಬಾಯಿ ಮಾಡ್ಬೇಕು ಅಂದ್ರೆ ನೂರ್ ಸಲ ಯೋಚಿಸ್ಬೇಕು. ಆ ಕೆಲಸಕ್ಕೆ ಬಾರದವಳ ಬಗ್ಗೆ ನನ್ ಮೇಲೆ ಬಾಯಿ ಏರ್ತಾ ಇದೆಯಾ ಯಾಕೆ? ನಿನ್ಗಷ್ಟು ಧೈರ್ಯ ಬಂತಾ? ಒಂದ್ ವಿಷಯ ಮರ್ತ್ ಹೋಗ್ಬೇಡ, ನಾನು ಬಂದ ಮೇಲೆ ನೀನು ಕೋಟೀಶ್ವರ ಆಗಿದ್ಯಾ, ನಾನು ಮನೆ ಮಹಾಲಕ್ಷ್ಮಿ. ನಾನೇನಾದ್ರೂ ಹೊರಟೋದ್ರೆ ತಿರುಗಿ ಮತ್ತೆ ನೀನು ಬಿಕಾರಿನೇ, ಅದು ತಿಳ್ಕೊಂಡು ನಡೀರಿ. ಆ ವಿಷಯ ನಂಗೊತ್ತು, ಅದಕ್ಕೆ ಬಾಯಿ ಮುಚ್ಕೊಂಡಿರ್ತಾ ಇದ್ದೀನಿ. ನೀನ್ ಇಲ್ಲದ ಮನೆ ಮನೆ ಅಲ್ಲ, ನೀನ್ ಇಲ್ದೇ ಇದ್ರೆ ನಾನು ಇಲ್ಲ. ನೀನು ಬಂದ ಮೇಲೆ ನನಗೆ ಐಶ್ವರ್ಯ ಬಂತು, ಅದನ್ನ ಅಡ್ಡ ಇಟ್ಕೊಂಡು ಎಗರ್ತಾ ಇದ್ಯಾ. ಹೀಗೆ ನೀನು ಅಹಂಕಾರದಿಂದ ಇದ್ರೆ ಯಾವುದೋ ಒಂದಿನ ದೇವರು ನಿನ್ಗೆ ತಕ್ಕ ಶಾಸ್ತಿ ಮಾಡ್ತಾನೆ. ಈ ದಿನದಿಂದ ನಿನ್ನ ಮುಂದೆ ನಾನ್ ನಿಜಕ್ಕೂ ಬಾಯೇ ತೆಗಿಯಲ್ಲ. ಆದ್ರೆ ನೆನಪಿನಲ್ಲಿಟ್ಕೋ, ಒಂದು ದಿನ ನೀನೇ ಪಶ್ಚಾತ್ತಾಪ ಪಡ್ತೀಯ. ಹಾಗೆ ನಡೆಯೋದಕ್ಕೆ ಮೊದ್ಲು ಕಣ್ಣು ತೆರಿ, ಇಲ್ಲಾಂದ್ರೆ ನಿನ್ನನ್ ಯಾರು ಕಾಪಾಡಲ್ಲ ಎಂದು ಹೇಳಿ ಪ್ರಸಾದ್ ಅಲ್ಲಿಂದ ಹೊರಟು ಹೋಗುತ್ತಾನೆ. ಪ್ರಸಾದನ ಮಾತನ್ನು ಹಚ್ಚಿಕೊಳ್ಳದೆ ಶಾರದ ಕೂಡ ಹೊರಟು ಹೋಗುತ್ತಾಳೆ. ಶಾರದಾ ಪ್ರಸಾದರಿಗೆ ಒಬ್ಬನೇ ಒಬ್ಬ ಮಗ ರಮೇಶ್. ಒಳ್ಳೆ ಮನಸ್ಸಿರುವವನು. ಅವನಿಗೆ ದೊಡ್ಡವರು ಅಂದ್ರೆ ಬಹಳ ಗೌರವ. ಬಡವರು ಶ್ರೀಮಂತರು ಅನ್ನುವ ತಾರತಮ್ಯ ತೋರಿಸುತ್ತಾ ಇರಲಿಲ್ಲ. ಅವನು ಧನವಂತರಿಗಿಂತ ಬಡವರ ಜೊತೆ ಹೆಚ್ಚಾಗಿ ಸ್ನೇಹ ಮಾಡ್ತಾ ಇದ್ದ. ಶಾರದಂಗೆ ಇದು ಸ್ವಲ್ಪವೂ ಹಿಡಿಸ್ತಾ ಇರಲಿಲ್ಲ. ಆದರೆ ಆಕೆಗೆ ಮಗ ಅಂದ್ರೆ ವಿಪರೀತವಾದ ಪ್ರೇಮ. ಆದರೆ ರಮೇಶ್ ತಾಯಿ ಮಾತನ್ನು ನಿಜಕ್ಕೂ ಕೇಳ್ತಾ ಇರ್ಲಿಲ್ಲ. ರಮೇಶಂಗೆ ತಾಯಿಯ ನಡವಳಿಕೆ ನಿಜಕ್ಕೂ ಹಿಡಿಸ್ತಾ ಇರ್ಲಿಲ್ಲ. ತನ್ನ ತಾಯಿಗೆ ಬುದ್ಧಿ ಹೇಳ್ಬೇಕು ಅಂತ ನೋಡ್ತಾ ಇದ್ದ. ಎಷ್ಟು ಹೇಳಿದ್ರು ಆಕೆಯಲ್ಲಿ ಮಾತ್ರ ಬದಲಾವಣೆ ಬರಲಿಲ್ಲ. ನೌಕರರ ಮೇಲೆ ಆಕೆ ನಡೆದುಕೊಳ್ಳುವ ರೀತಿಯನ್ನು ನೋಡಿ ಆಕೆ ಹತ್ರ, ಅಮ್ಮ, ನಿನಗೆ ಎಷ್ಟು ಸಲ ಹೇಳಿದ್ದೀನಿ, ನೀನು ಸ್ವಲ್ಪ ಬದಲಾಗಿಲ್ಲ. ನೀನು ಆ ಸಹ ಮನುಷ್ಯರನ್ನ ಯಾಕೆ ಅಷ್ಟು ಹೀನವಾಗಿ ನೋಡ್ತಾ ಇದೀಯಾ? ಬಡತನ ಅವ್ರ ತಪ್ಪಲ್ಲ, ನಿನ್ ಬಗ್ಗೆ ಗೊತ್ತು, ಆದ್ರಿಂದ ಬಾಯಿ ತೆಗಿತಾ ಇಲ್ಲ. ಒಂದು ಸಲ ಅವರೇನಾದ್ರೂ ಬಾಯಿ ತೆಗೆದ್ರೆ ನಿನ್ನ ಮರ್ಯಾದೆ ಮಣ್ಣಲ್ಲಿ ಕರೆತು ಹೋಗುತ್ತೆ. ಒಂದು ಸಲ ಹಾಗೆ ನಡೀತು ಅಂದ್ರೆ ಇನ್ನು ನೀನು ಮುಖನ ಯಾರಿಗೂ ತೋರ್ಸಲಾರೆ. ನೀನು ಕೇಳ್ತೀಯ ಅಂತ ಹೇಳ್ತಾ ಇಲ್ಲ, ಬದ್ಲಾಗ್ತಿ ಅಂತ ಹೇಳ್ತಾ ಇದ್ದೀನಿ. ಇನ್ನಾದ್ರೂ ಬದ್ಲಾಗಮ್ಮ, ಇಲ್ಲ ಅಂದ್ರೆ ಆಮೇಲೆ ನೀನು ಆಮೇಲೆ ಬಹಳ ದುಃಖ ಪಡ್ತೀಯ ಎಂದು ಹೇಳಿ ರಮೇಶ್ ಹೊರಟು ಹೋಗುತ್ತಾನೆ. ರಮೇಶ್ ಅನಾಮಿಕಾ ಅನ್ನುವ ಒಬ್ಬ ಬಡ ಮನೆಯ ಹುಡುಗಿಯನ್ನ ಪ್ರೇಮಿಸ್ತಾ ಇರ್ತಾನೆ. ಅನಾಮಿಕಾ ಕೂಡ ರಮೇಶ್ನನ್ನು ಗಾಢವಾಗಿ ಪ್ರೇಮಿಸ್ತಾ ಇರ್ತಾಳೆ. ಅನಾಮಿಕಂಗೆ ರಮೇಶನ ತಾಯಿ ಶಾರದಳ ಬಗ್ಗೆ ತುಂಬಾ ಗೊತ್ತು. ಅದಕ್ಕೆ ರಮೇಶನ ಜೊತೆ ಮದುವೆಗೆ ಹಿಂಜರಿತಾ ಇರ್ತಾಳೆ. ರಮೇಶ್ ಮಾತ್ರ ಅನಾಮಿಕಳನ್ನು ಮದುವೆ ಮಾಡ್ಕೋಬೇಕು ಎಂದು, ಮದುವೆಗೆ ಒಪ್ಪಿಸಬೇಕು ಎಂದು ಪ್ರಯತ್ನಿಸ್ತಾ ಇರ್ತಾನೆ. ಒಂದು ದಿನ ರಮೇಶ್ ಅನಾಮಿಕಳ ಹತ್ರ, ಅನಾಮಿಕಾ, ಏನಿದು, ನಿನಗೆ ನನ್ ಮೇಲೆ ನಂಬಿಕೆ ಇಲ್ವಾ? ನನಗೆ ನಿನ್ ಮೇಲೆ ಪ್ರೇಮ ಇಲ್ಲ ಅನ್ಕೋತಾ ಇದ್ಯಾ? ನಾನು ಕೂಡ ನಮ್ಮಮ್ಮನ ಹಾಗೆ ಇರ್ತೀನಿ ಅನ್ಕೋತಾ ಇದ್ಯಾ? ನಾನು ನಿಂಗೆ ಮೋಸ ಮಾಡ್ತೀನಿ ಏನೋ ಅಂತ ನಿಂಗೆ ಭಯನಾ? ನಾನು ನಿನ್ನನ್ನ ಗಾಢವಾಗಿ ಪ್ರೇಮಿಸ್ತಾ ಇದ್ದೀನಿ, ನಂಗ್ ಗೊತ್ತು ನೀನು ಕೂಡ ನಾನಿಲ್ಲದೆ ಇರಲಾರೆ ಅಂತ. ನೀನು ಮಾತ್ರ ನಮ್ಮಮ್ಮಂಗೆ ಭಯಪಟ್ಟು ದೂರವಾಗ್ಬೇಕು ಅನ್ಕೋತಾ ಇದೀಯಾ. ಆದ್ರೆ ನೀನಿಲ್ಲದೆ ನಾನು ಜೀವಿಸಲಾರೆ. ಒಂದು ವೇಳೆ ಮನೆಯಿಂದ ಹೊರಗ್ ಬಾ ಅಂದ್ರೆ ನಾನು ಅದು ಕೂಡ ಸಿದ್ಧನೇ, ಆದ್ರೆ ನಿನ್ನಿಂದ ದೂರವಾಗಿ ಇರಲಾರೆ. ನೀನೇನಾದ್ರೂ ಈ ಮದುವೆ ಬೇಡ ಅಂತಂದ್ರೆ ನೆನ್ಪಿಟ್ಕೋ, ಇದೇ ನನ್ಗೆ ಕೊನೆ ದಿನ ಆಗುತ್ತೆ. ರಮೇಶನ ಮಾತನ್ನು ಕೇಳಿ ಅನಾಮಿಕ ಬಹಳ ದುಃಖದಿಂದ ಅಳುತ್ತಾ ರಮೇಶನ ಹತ್ರ ಹೀಗಂತಾಳೆ, ನನ್ನನ್ನು ಕ್ಷಮಿಸು ರಮೇಶ್, ನಾನು ನಿನ್ನನ್ನು ಸರಿಯಾಗಿ ಅರ್ಥ ಮಾಡ್ಕೊಂಡಿಲ್ಲ. ನೀನು ತುಂಬಾ ಒಳ್ಳೆಯವನು, ಆದ್ರೂ ನಿನ್ ಮೇಲೆ ನಂಬಿಕೆ ಇಡಲಾರ್ದೆ ಹೋದೆ. ನಾನು ಏನ್ ಅಂದ್ಕೊಂಡೆ ಅಂದ್ರೆ ಶ್ರೀಮಂತರ ಮಕ್ಕಳು ಬಡ ಮಕ್ಕಳನ್ನು ಉಪಯೋಗಿಸ್ಕೊಂಡು ಬಿಡ್ತಾರೆ ಅಂತ. ಆದ್ರೆ ನೀನ್ ಹಾಗಲ್ಲ, ನೀನು ನನಗಾಗಿಯೇ ಇದೀಯಾ. ನಾನು ಪ್ರಮಾಣ ಮಾಡ್ತಾ ಇದ್ದೀನಿ, ನಿಮ್ ಮನೆಯಿಂದ ನಿನ್ನನ್ನ ದೂರ ಮಾಡಲ್ಲ. ನಾನು ಯಾವತ್ತೂ ನಿನ್ನವಳೆ, ಏನಾದ್ರೂ ಅದಾಗತ್ತೆ. ಬಾ, ಈಗಲೇ ಹೋಗಿ ಗುಡಿಯಲ್ಲಿ ಮದುವೆ ಮಾಡ್ಕೊಳ್ಳೋಣ. ಅನಾಮಿಕಳ ಮಾತಿಗೆ ರಮೇಶ್ ಎಷ್ಟೋ ಸಂತೋಷಿಸುತ್ತಾನೆ. ಆ ನಂತರ ಅವರಿಬ್ಬರು ಹೋಗಿ ಗುಡಿಯಲ್ಲಿ ಮದುವೆ ಮಾಡಿಕೊಳ್ಳುತ್ತಾರೆ. ಮದುವೆ ಮಾಡಿಕೊಂಡು ಅವರಿಬ್ಬರು ಸೀದಾ ರಮೇಶನ ಮನೆಗೆ ಬರುತ್ತಾರೆ. ಶಾರದಂಗೆ ರಮೇಶ್ ಅನಾಮಿಕರು ಜೊತೆಯಾಗಿ ಬರುವುದನ್ನು ನೋಡಿ ಉರಿ ನೆತ್ತಿಗೇರುತ್ತೆ, ಹಿಡಿಸಲಾರದಷ್ಟು ಕೋಪ ಬರುತ್ತೆ. ಆದರೆ ಮಗನ ಮೇಲಿರುವ ಪ್ರೇಮದಿಂದ ತನ್ನ ಕೋಪವನ್ನು ಅದುಮುತ್ತಾಳೆ. ಇಷ್ಟವಿಲ್ಲದಿದ್ದರೂ ಅವರಿಗೆ ಆರತಿ ಮಾಡುತ್ತಾಳೆ. ಅವರಿಬ್ಬರ ಮದುವೆ ತನಗೆ ಇಷ್ಟವೇ ಅನ್ನೋ ಹಾಗೆ ನಾಟಕವಾಡಲಿಕ್ಕೆ ಶುರು ಮಾಡುತ್ತಾಳೆ. ಆದರೆ ರಮೇಶನಿಗೆ ತನ್ನ ತಾಯಿಯ ಮನಸ್ಸಿನಲ್ಲಿ ಏನಿದೆಯೋ ತುಂಬಾ ಚೆನ್ನಾಗಿ ಗೊತ್ತು. ರಮೇಶನಿಗೆ ತಾಯಿ ಮೇಲೆ ನಿಜಕ್ಕೂ ಸ್ವಲ್ಪವೂ ನಂಬಿಕೆ ಇಲ್ಲ. ಆಗ ರಮೇಶ್ ತಾಯಿ ಹತ್ರ ಬಂದು, ನಂಗ್ ಗೊತ್ತಮ್ಮ, ಈ ಮದುವೆ ನಿನಗೆ ನಿಜಕ್ಕೂ ಇಷ್ಟವಿಲ್ಲ ಅಂತ. ಆದ್ರೂ ನೀನು ಇಷ್ಟ ಬಂದ ಹಾಗೆ ಮಾಡ್ತಾ ಇದ್ಯಾ. ನಿನಗೆ ಇಷ್ಟವಿದ್ರು ಇಲ್ಲದಿದ್ರು ಈ ದಿನದಿಂದ ಅನಾಮಿಕಾ ನನ್ನ ಹೆಂಡತಿ.
ನಾನು ಹೇಳೋದು ಸರಿಯಾಗಿ ಕೇಳು. ಅವಳ ಮೇಲೆ ನೀನಾದ್ರೂ ದುರ್ವರ್ತನೆ ತೋರಿಸಿದ್ರೆ ಆ ದಿನವೇ ನಾನು ನಿಮ್ಮೆಲ್ಲರನ್ನು ಬಿಟ್ಟು ಮನೆಯಿಂದ ಹೊರಟು ಹೋಗ್ತೀನಿ. ನನ್ನ ಮಾತನ್ನ ತಮಾಷೆಯಾಗಿ ತಗೋಬೇಡ. ರಮೇಶನ ಮಾತಿಗೆ ಶಾರದ ಬಹಳ ಭಯಪಡುತ್ತಾಳೆ. ಮಗನ ಮೇಲಿರುವ ಪ್ರೇಮದಿಂದ ಅನಾಮಿಕಾ ಅಂದರೆ ಇಷ್ಟವಿರುವ ಹಾಗೆ ನಟಿಸುತ್ತಾ ಇರುತ್ತಾಳೆ. ಅನಾಮಿಕಳನ್ನು ಸೊಸೆಯಾಗಿ ನೋಡ್ತಾ ಇದ್ಲು. ಶಾರದಾ ಅನಾಮಿಕಳ ಜೊತೆ ಯಾವ ಕೆಲಸವೂ ಮಾಡಲಿಕ್ಕೆ ಬಿಡ್ತಾ ಇರ್ಲಿಲ್ಲ. ಅನಾಮಿಕ ಬಂದ ಮೇಲೆ ಮನೆಯ ಜವಾಬ್ದಾರಿಯನ್ನೆಲ್ಲ ಅವಳೇ ತೆಗೆದುಕೊಳ್ಳುತ್ತಾಳೆ. ಅನಾಮಿಕಾ ಆ ಮನೆಯಲ್ಲಿ ಕೆಲಸ ಮಾಡುವ ನೌಕರರಿಗೆ ಎಷ್ಟೋ ಮರ್ಯಾದೆ ಕೊಡ್ತಾ ಇದ್ಲು. ಅದನ್ನು ನೋಡಿ ಶಾರದಂಗೆ ಕೋಪ ಬಂದರೂ ಬಲವಂತದಿಂದ ನುಂಗಿಕೊಳ್ತಾ ಇದ್ಲು. ದಿನಗಳು ಕಳೆಯುತ್ತಿದ್ದ ಹಾಗೆ ಪರಿಸ್ಥಿತಿ ಬದಲಾಗುತ್ತದೆ. ಅಂದುಕೊಳ್ಳದ ಹಾಗೆ ಪ್ರಸಾದನ ಕಂಪನಿ ಷೇರುಗಳು ರಾತ್ರಿಗೆ ರಾತ್ರಿ ಬಿದ್ದು ಹೋಗುತ್ತೆ. ಅದರಿಂದ ಪ್ರಸಾದ್ ಆಸ್ತಿಗಳು, ಕಾರು, ಬಂಗಲೆಗಳು ಎಲ್ಲವೂ ಹೊರಟು ಹೋಗುತ್ತೆ. ನೋಡುತ್ತಿದ್ದ ಹಾಗೆಯೇ ಕುಟುಂಬವೆಲ್ಲವೂ ಬೀದಿ ಪಾಲಾಗುತ್ತದೆ. ಏನು ಮಾಡಲು ಅರ್ಥವಾಗದ ಪರಿಸ್ಥಿತಿ. ಕುಟುಂಬದ ಜವಾಬ್ದಾರಿಯನ್ನು ಅನಾಮಿಕಾ ತನ್ನ ಭುಜದ ಮೇಲೆ ಹಾಕಿಕೊಳ್ಳುತ್ತಾಳೆ. ಸ್ವಲ್ಪವೂ ನಾಚಿಕೆ ಪಡದೆ ತಾನು ಗಾಡಿಯ ಮೇಲೆ ಢೋಕ್ಲಾ ಬಿಸ್ನೆಸ್ ಪ್ರಾರಂಭಿಸುತ್ತಾಳೆ. ಚಿಕ್ಕಂದಿನಿಂದ ಅನಾಮಿಕಾ ಅಡಿಗೆ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ಲು. ಅದರಿಂದ ಅನಾಮಿಕಾ ಮಾಡುವ ಢೋಕ್ಲಾ ಎಲ್ಲರಿಗೂ ತುಂಬಾ ಹಿಡಿಸುತ್ತಾ ಇರುತ್ತದೆ. ನೋಡುತ್ತಿದ್ದ ಹಾಗೆ ಅನಾಮಿಕಳ ಢೋಕ್ಲಾ ವ್ಯಾಪಾರ ತುಂಬಾ ಚೆನ್ನಾಗಿ ಕುದುರುತ್ತೆ. ಹಾಗೆ ಬಂದ ದುಡ್ಡಿನಿಂದ ಆಸ್ತಿ ಎಲ್ಲ ತಿರುಗಿ ಸಂಪಾದಿಸುತ್ತಾಳೆ. ಆಗ ಅನಾಮಿಕಳನ್ನು ನೋಡಿದ ಶಾರದಂಗೆ ಪಶ್ಚಾತ್ತಾಪದಿಂದ ಕಣ್ಣು ಒದ್ದೆಯಾಗತ್ತೆ. ಆಕೆ ಅಳುತ್ತಾ ಬಂದು ಅನಾಮಿಕಳನ್ನು ಅಪ್ಪಿಕೊಳ್ಳುತ್ತಾಳೆ. ಶಾರದಾ ಅಳುತ್ತಾ ಅನಾಮಿಕಳ ಹತ್ರ ಹೀಗಂತಾಳೆ, ಅಮ್ಮ ಅನಾಮಿಕಾ, ದುಡ್ಡಿದೆ ಎನ್ನುವ ಅಹಂಕಾರದಿಂದ ಕೆಲಸದವರನ್ನು ಹುಳದ ಹಾಗೆ ನೋಡ್ದೆ. ಆದ್ರೆ ನೀನು ನನ್ನ ಕಣ್ಣು ತೆರೆಸಿದೆ. ಸಾಮಾನ್ಯರು ನೆನೆಸಿಕೊಂಡ್ರೆ ಏನಾದ್ರೂ ಸಾಧಿಸಬಲ್ಲರು ಅಂತ ನಿರೂಪಿಸಿದೆ ಅಮ್ಮ. ಈ ಪ್ರಪಂಚದಲ್ಲಿ ಎಲ್ಲ ದುಡ್ಡಿನಿಂದಲೇ ಅಲ್ಲ, ಒಳ್ಳೆ ಮನಸ್ಸಿದ್ದರೆ ಅಸಾಧ್ಯವನ್ನು ಕೂಡ ಸುಸಾಧ್ಯ ಮಾಡ್ಕೋಬಹುದು ಅಂತ ನಿನ್ನಿಂದಲೇ ತಿಳಿತು. ನಿನ್ನಿಂದ ನನ್ನಲ್ಲಿರುವ ಅಹಂಕಾರ ಮಠ ಮಾಯವಾಗಿ ಹೋಯ್ತು. ನನ್ನನ್ನು ಕ್ಷಮಿಸಮ್ಮ. ನನ್ನ ಮಗನ ಮೇಲಿನ ಪ್ರೇಮದಿಂದ ನಿನ್ ಮೇಲೆ ಕಪಟ ಪ್ರೇಮ ತೋರಿಸ್ದೆ. ಈ ದಿನದಿಂದ ನೀನು ನನಗೆ ಸೊಸೆಯಲ್ಲ, ನನ್ನ ಮಗಳು. ಶಾರದಳ ಮಾತಿಗೆ ಅನಾಮಿಕ ಬಹಳ ಆನಂದಿಸುತ್ತಾಳೆ. ನಂತರ ಅವಳನ್ನು ಕ್ಷಮಿಸು ಎಂದು ರಮೇಶ್ ಬಂದು ತನ್ನ ತಾಯಿಯನ್ನು ಕೇಳುತ್ತಾನೆ. ಅಮ್ಮ, ನಾನು ನಿನಗೆ ಅನ್ನಬಾರ್ದ ಮಾತಂದೆ. ನಿನಗೆ ನಾನು ಎಷ್ಟೋ ಕಷ್ಟ ಕೊಟ್ಟಿದ್ದೀನಿ, ನನ್ನನ್ನು ಕ್ಷಮಿಸಮ್ಮ. ನಾನಂದ ಮಾತುಗಳು ನಿನಗೆ ಬಹಳ ದುಃಖ ಕೊಟ್ಟಿರುತ್ತೆ. ನನ್ನನ್ನು ಕ್ಷಮಿಸಮ್ಮ. ನಾನು ನಿಂಗೆ ಕೈ ಎತ್ತಿ ಮುಗಿತೀನಿ ಎಂದು ಹೇಳಿ ರಮೇಶ್ ತಾಯಿಯ ಕಾಲಿನ ಮೇಲೆ ಬೀಳುತ್ತಾನೆ. ಶಾರದಾ ರಮೇಶ್ನನ್ನು ತನ್ನ ಸೊಸೆ ಅನಾಮಿಕಳನ್ನು ಅಪ್ಪಿಕೊಂಡು ಅಳುತ್ತಾಳೆ. ನಂತರ ಆ ಮನೆಗೆ ನೌಕರರು, ಕೆಲಸದವರು ಎಲ್ಲರೂ ತಿರುಗಿ ಬರುತ್ತಾರೆ. ಶಾರದಾ ಅವರನ್ನು ಎಷ್ಟೋ ಚೆನ್ನಾಗಿ ನೋಡ್ಕೋತಾ ಇದ್ಲು. ಒಂದು ವರ್ಷದ ನಂತರ ಅನಾಮಿಕಾ ಅಂದವಾದ ಹೆಣ್ಣು ಮಗುವಿಗೆ ಜನ್ಮ ಕೊಡುತ್ತಾಳೆ. ಮಗಳು ಹುಟ್ಟಿದ ವೇಳೆಯ ವಿಶೇಷದಿಂದ ಪ್ರಸಾದನ ವ್ಯಾಪಾರ ತಿರುಗಿ ಕುದುರುತ್ತದೆ. ಪ್ರಸಾದ್ ಕಳೆದುಕೊಂಡ ಆಸ್ತಿ ಎಲ್ಲವೂ ತಿರುಗಿ ಸಂಪಾದಿಸುತ್ತಾನೆ. ಎಲ್ಲರೂ ಸಂತೋಷದಿಂದ ಇರುತ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ.